ಮಾಡಿ ಪರಿಹಾರ ಕೊಡೋ ಕಾರ್ಯಕ್ರಮ ಪ್ರಾರಂಭ ಮಾಡಿದ್ರು. ಅವಾಗ ಇವತ್ತಿನ ಜಿಲ್ಲಾ ಉಸ್ತುವಾರಿ ಸಚಿವರು MB ಪಾಟೀಲರು, Shivanand ಪಾಟೀಲರು ರೈತರ ತಲೆ ಕೆಡಿಸಿ ನಾವು 50 ಲಕ್ಷ ಕೊಡಿಸ್ತೀವಿ, ಯಾರೂ ನೀವು ಒಪ್ಕೋಬ್ಯಾಡ್ರಿ, ಈ ರೀತಿ ಎಲ್ಲರೂ ತಲೆ ತುಂಬಿ. ಯಾಕಂದ್ರೆ ನಾವು ವಿಧಾನಸಭೆಯಲ್ಲೂ ಮೊನ್ನೆ ಹೇಳಿನ, ನಮ್ಮ ಸರ್ಕಾರ ಇದ್ದಾಗ ಒಂದು ನಿಗದಿ ಮಾಡಿ ರೈತರು ಒಪ್ಕೊಂಡಿದ್ರು, ಬೆಲೆ ನಿಗದಿ ಮಾಡಿದ್ರು. ಆದರೆ ಅದೇ ರೀತಿ ಬೊಮ್ಮಾಯರು ಅದನ್ನು ಪ್ರಾರಂಭ ಮಾಡಿದ್ರು, ಗೋವಿಂದ ಕಾರಜೋಳರು ಬೊಮ್ಮಾಯರು ಕೂಡಿ. ಆದ್ರೆ ಅದನ್ನೇ MB Patil, Shivanand Patil ಇಬ್ಬರು ವಿರೋಧ ಮಾಡಿ ನಾವು 50 ಕೊಡ್ತೀವಿ, 60 ಕೊಡ್ತೀವಿ ಅಂತ ಏನೋ ರೈತರಿಗೆ ಒಂದು ಆಸೆ ತೋರಿಸಿ, ಈಗ ಈ ರೀತಿ ಈ ರಾಜ್ಯದ ಉಪಮುಖ್ಯಮಂತ್ರಿ ನೋಡಿ, ನೀವು ನಾಳೆ 20 ಲಕ್ಷ 15 ಲಕ್ಷ ಕೊಟ್ಟರೆ ರೈತರು ಇವತ್ತು ಎಲ್ಲಿಯೂ 15 ಲಕ್ಷ ರೂಪಾಯಿ ಎಕರೆ ಭೂಮಿನೇ ಸಿಗೋದಿಲ್ಲ. ಅಂಥದ್ರಲ್ಲಿ ಅವ್ರು ಯೋಗ್ಯವಾದಂಥ ಬೆಲೆ ಕೊಡಬೇಕಾಗಿದ್ದು ಸರ್ಕಾರದ ಕರ್ತವ್ಯ. ಮತ್ತು ರೈತರು ಸಹ ಏನು ಅವ್ರ ಬೇಡಿಕೆ ಇದೆ ಅಂದರೆ, ನೀವು 40 ನಿಗದಿ ಮಾಡ್ತಿರೋ, 45 ನಿಗದಿ ಮಾಡ್ತಿರೋ, ಒನ್ ಟೈಮ್ ನಮ್ಗೆಲ್ಲರಿಗೂ ಒಮ್ಮೆ ಕೊಟ್ಬಿಡಿ. ನೀವು ಇವತ್ತು ಅನೌನ್ಸ್ ಮಾಡ್ತೀರಾ, ಇವತ್ತು ಉದಾಹರಣೆಗೆ ಒಂದು 40 ಲಕ್ಷ ರೂಪಾಯಿ ಮಾಡಿದ್ರೆ ತಿಳ್ಕೊರಿ, 10 ವರ್ಷ ಕಡಲೆ ಕೊಡಲಿಲ್ಲ ಅಂದ್ರೆ 10 ವರ್ಷಕ್ಕೆ 4 ಕೋಟಿ ಆಗಿರ್ತೈತೆ ಅದು ಬೆಲೆ. ಈಗ ನೀವು ಏನು ಮಾಡ್ತೀರಿ, ಅದ್ರದ್ದು 10% ಪ್ರತಿ ವರ್ಷ ನೀವು ಏರಿಸ್ಕೊಡ್ಬೇಕು ಅದನ್ನು. ಇವತ್ತು 40 ಲಕ್ಷ ಮಾಡಿದ್ರೆ ಅಂದ್ರೆ ಮುಂದಿನ ಸಲ 44 ಲಕ್ಷ, ಮುಂದೆ 44 ಲಕ್ಷಕ್ಕೆ ಮತ್ತೆ 10% ಅಂದ್ರೆ ರೈತರು ಪೂರ್ತಿ ತಮ್ಮ ಲಕ್ಷಾಂತರ ಎಕರೆ ಜಮೀನು ಕಳ್ಕುವಾಗ ಇದನ್ನು 1 ಲಕ್ಷ ಕೋಟಿ ರೂಪಾಯಿದಂಗೆ ಪ್ರಾಮಾಣಿಕವಾಗಿ ಸರ್ಕಾರ ಪ್ರಯತ್ನ ಮಾಡಿದ್ರೆ 1 ಲಕ್ಷ ಕೋಟಿಯಲ್ಲಿ ಆಗ್ತದೆ. ಆದರೆ ಇದು ಸುಮ್ಮ ಕಾಟಾಚಾರಕ್ಕೆ ಸಭೆ ಕರೆದು ಒಂದು ರೀತಿ ರೈತರ ಮೇಲೆ ಒಂದು ದಬ್ಬಾಳಿಕೆ ಇದು. ಯಾವ ಉಪಮುಖ್ಯಮಂತ್ರಿದು, ನಾವು ಕೊಟ್ಟಟ್ಟೆ ತೊಗೋಬೇಕು, ನೀವು ಕೋರ್ಟಿಗೆ ಹೋಗೋದು ನೋಡ್ರಿ ಮಾಡ್ರಿ ಅನ್ನೋಂಥದ್ದು ಇದು ದಬ್ಬಾಳಿಕೆ ಆಗ್ತದೆ. ಇದಕ್ಕೆ ಯಾವ ರೈತರು ಒಪ್ಪೋದಿಲ್ಲ. ರೈತರನ್ನ ಪ್ರೀತಿಯಿಂದ ವಿಶ್ವಾಸದಿಂದ ನೀವು 40 ಕೊಡ್ತಿರೋ 50 ಕೊಡ್ತಿರೋ ಒಂದು ನಿರ್ಣಯ ಮಾಡಿರಿ. ರೈತರು ಅವ್ರದ್ದೇ ಆದಂಥ ಒಂದು ಲೆಕ್ಕದಲ್ಲಿ ಅದಾರೆ, ಅವರೇನು ಭಾಳ ಹುಚ್ಚುಚ್ಚಾಕರ್ ಬಿಡ್ತಾ ಇಲ್ಲ. ಆ ರೀತಿಯಲ್ಲಿ ನೀವು ಫೈನಲ್ ಮಾಡಿ ಅವ್ರ ರೈತರಿಗೆ ಕೊಡ್ರಿ. ಮತ್ತು ಇದೇ ವರ್ಷನೇ ಎಲ್ಲ ರೈತರು ಕೊಟ್ಬಿಡ್ರಿ. ಅವ್ರು ಮತ್ತೊಂದು ಕಡೆ ಹೋಗಿ ಜಮೀನು ಖರೀದಿ ಮಾಡಿ ತಮ್ಮ ಜೀವನವನ್ನು, ಹೊಸ ಜೀವನವನ್ನು ಪ್ರಾರಂಭ ಮಾಡ್ಬೇಕಾಗ್ತೈತಿ. ಇಷ್ಟೆಲ್ಲ ಜಮೀನು ಹೋದ್ಮೇಲೆ ಅಲ್ಲಿಂದ ಮಾರಾಟ ಆಗೋ ಜಮೀನು ರೇಟ್ ಕಿಮ್ಮತ್ತು ಹೆಚ್ಚಾಗಿಬಿಡ್ತೈತಿ. ಈಗ ರೈತ ಇಲ್ಲಿ 10 ಎಕರೆ ಕಳ್ಕೊಂಡಂಥ ರೈತಗೆ ನಾಳೆ ಬರೀ 5 ಎಕರೆ ಸಿಗ್ತೈತೆ, ಯಾಕಂದ್ರೆ ಎಲ್ಲ ಧಾನ್ಯ ಹೆಚ್ಚಾಗಿಬಿಡ್ತಾವೆ. ಅದಕ್ಕೆ ರೈತರಿಗೆ ಸೂಕ್ತವಾದ ಬೆಲೆ ತಕ್ಷಣ ಕೊಟ್ಟು ಆಲ್ಮಟ್ಟಿದ ಏನು 524.256 ಐತಿ ಕಂಪ್ಲೀಟ್ ಮುಗಿಸುವಂಥ ಕೆಲಸ ಮಾಡಿ. ನೀವು ಸಾಲ ಮಾಡ್ಲಕತ್ತೀರಿ, ಎದಕ್ಕೆ ಮಾಡ್ಲಕತ್ತೀರಿ? ಈಗ 1,15,000 ಕೋಟಿ ರೂಪಾಯಿ ಇವತ್ತು ಏನು ನಮ್ಮ ಗ್ಯಾರಂಟಿ ಸ್ಕೀಮ್ ಸಲುವಾಗಿ 65,000 ಕೋಟಿ ಅದ್ರಾಗ ಸೇರಿ ನೀವು ಸಾಲ ಮಾಡ್ಲಕತ್ತೀರಿ. ನಾವು ವಿಧಾನಸಭೆಯಲ್ಲಿ ಹೇಳಿದ್ದು ಅದೇ, ಇನ್ನೂ 1 ಲಕ್ಷ ಕೋಟಿ ರೂಪಾಯಿ ಸಾಲ ಮಾಡಿರಿ, ಆಲ್ಮಟ್ಟಿ ಪೂರ್ತಿ ಮುಗಿಸಿ. ಸುಮಾರು 18 ಲಕ್ಷ ಎಕರೆ ನೀರಾವರಿ ಆಗ್ತದೆ. ಈ ನೀರಾವರಿ ಆಗೋದ್ರಿಂದ ನಾ ಹೇಳಿನ ಇನ್ನೊಂದು ಆಫರ್ ಕೊಟ್ಟಿನಿ ರೈತರ ಕಡೆಯಿಂದ, ಪ್ರತಿ ಎಕರೆಗೆ ಪ್ರತಿ ವರ್ಷ 1,000 ರೂಪಾಯಿ.
ರೈತರ ಮೇಲೆ ಟ್ಯಾಕ್ಸ್ ಹಾಕ್ರಿ. ಯಾರು ನೀರಾವರಿಯ ಅನುಕೂಲತೆ ತೊಗೋತಾರಲ್ಲ ರೈತರಿಗೆ ಹಾಕ್ರಿ. 1,000 ರೂಪಾಯಿ ಕೊಡ್ತಾರೆ, ಏನು ದೊಡ್ಡದಲ್ಲ, ಕೊಡೇಬೇಕು. ಎಲ್ಲ ಪುಕ್ಕಟ್ನಾಗ ಏನಾಗೋದಿಲ್ಲ. ಬಡ್ಡಿ ಏನೈತಲ್ಲ 1 ಲಕ್ಷ ಕೋಟಿ ರೂಪಾಯಿದ್ದು, ಅದು ನೀವು ಸರ್ಕಾರ ತುಂಬ್ರಿ. ಅದ್ರ ಅಸಲು ಏನಿದೆ ರೈತರ ಕಡೆ ಎಷ್ಟು 10 ವರ್ಷನಾಗ ಪೇಡ್ ಆಗ್ತದೋ, 15 ವರ್ಷನಾಗ ಪೇಡ್ ಆಗ್ತದೋ, ಹಂಗೆ ಒಂದು ಎಕರೆದಂಗೆ ಪ್ರತಿಯೊಂದು ಹಂತ ಹಂತವಾಗಿ 1,000 ರೂಪಾಯ್ದಂಗೆ ಕಲೆಕ್ಷನ್ ಮಾಡಿರಿ, ನಿಮ್ಮ ಸಾಲ ಮುಟ್ಸೋರಿ. ಸರ್ಕಾರ ಇಂಥ ಕಾರ್ಯಕ್ರಮ ಮಾಡಿದಾಗ ಬಡ್ಡಿ ಭಾಳ ಕಡಿಮೆ ಇರ್ತದೆ, 4-5%ನಾಗ ಇರ್ತದೆ ವರ್ಲ್ಡ್ ಬ್ಯಾಂಕಿಂದದು. ಅದಕ್ಕಿಂತ ಕಡಿಮೆನೇ ಇರ್ತದೆ. ಜಪಾನ್ ಏಷ್ಯಾ ಬ್ಯಾಂಕ್ ಇದೆ, ವರ್ಲ್ಡ್ ಬ್ಯಾಂಕ್ ಇದೆ. ಅದರಿಂದ ಸಾಲ ತೊಗೊಂಡು ಒಮ್ಮೆ ಪ್ರಾಜೆಕ್ಟ್ ಕಂಪ್ಲೀಟ್ ಮಾಡಿರಿ. ರೈತರನ್ನ ಪುನರ್ವಸತಿ, ಅವರ ಪುನರ್ ನಿರ್ಮಾಣ ಏನಿದೆ ಅಲ್ಲಿ ಎಲ್ಲ ಮಾಡಿ ಮುಗಿಸ್ರಿ. ಅಂದಾಗ ಮಾತ್ರ ಶಾಶ್ವತ ಪರಿಹಾರ ಆಗ್ತದೆ. ಈ ರೀತಿ ರೈತರನ್ನ ದಬ್ಬಾಳಿಕೆ ಮಾಡೋದು, ಅವ್ರನ್ನ ಹಂಚೋದು ಬಿಟ್ಟು ಪ್ರೀತಿಯಿಂದ ವಿಶ್ವಾಸದಿಂದ ನಮ್ಮ ರೈತರು ತ್ಯಾಗ ಮಾಡ್ಲಿಕ್ಕೆ ತಯಾರದಾರೆ. ಒಂದು 5 ಲಕ್ಷ ಕಡಿಮೆ ಕೊಡ್ತೀನಿ ಅಂದ್ರೆ ತೊಗೊಳಕ್ಕೆ ತಯಾರದಾರೆ. ಆದ್ರೆ ನೀವು ಹಿಂಗೆಲ್ಲ ದಬ್ಬಾಳಿಕೆ ಮಾಡಿ ಅಲ್ಲೆಲ್ಲೋ ಇದ್ರಾಗ ಕನಕಪುರನಾಗ ಗುಂಡಾಗಿರಿ ಮಾಡ್ದಂಗೆ ಉತ್ತರ ಕರ್ನಾಟಕ ರೈತರು ಅಟ್ಟೇನು ಸೋಮು ಇರ್ತಾರೆ, ಎದ್ರಂದ್ರೆ ಇವ್ರು ಭದ್ರ ಆಗ್ತಾರೆ. ಇದೇನು ತಿಳ್ಕೊಬೇಕು DK Shivakumar.
Sir, ಈಗ ಭಾರತ ಮತ್ತು ಪಾಕಿಸ್ತಾನ T20 Asia cup ಆಗುತ್ತೆ, ಫೈನಲ್ ಸ್ಟ್ರೈಕು, ಆಪರೇಷನ್ ಸಿಂಧೂರ್ ಆಗತ್ತೆ. ಇಷ್ಟ್ರ ಮಧ್ಯೆ ಇದು ಬೇಕಿತ್ತಪ್ಪ ಅಂತ ಅನ್ಸುತ್ತೆ.
ನಂದಂತೂ ವಿರೋಧ ಇದೆ. ಯಾವ ಭಾರತದ ವಿರುದ್ಧ ಪಾಕಿಸ್ತಾನ ನಿರಂತರವಾಗಿ ಭಯೋತ್ಪಾದನೆ ಮಾಡೋ ಕಾಲದಲ್ಲಿ ಅವ್ರು ಎಲ್ಲಿವರೆಗೂ ಭಯೋತ್ಪಾದನೆ ನಿಲ್ಲಿಸೋದಿಲ್ಲ, ಎಲ್ಲಿವರೆಗೆ ಆಕ್ಯುಪೈಡ್ ಕಾಶ್ಮೀರ ನಮ್ಗೆ ಬಿಟ್ಟು ಕೊಡೋದಿಲ್ಲ, ಅವ್ರ ಜೋಡೆ ಯಾವ ಆಟನೂ ಆಡಬಾರ್ದು, ಯಾವುದು ಒನ್ಲಿ ಗುಂಡಿಗೆ ಗುಂಡು ಕೊಡೋದು ಅಷ್ಟೇ ಮಾಡಬೇಕು ಬಿಟ್ಟು ಈ ರೀತಿಯ ಏನೋ ಯಾರ್ದೋ ಪ್ರೆಷರ್ಗೆ, ಜಗತ್ತಿನ ಯಾವುದೋ ಒಂದು ಪ್ರೆಷರ್ಗೆ ನೀವು ಕ್ರಿಕೆಟ್ ಆಡೋದು, ಫುಟ್ಬಾಲ್ ಆಡೋದು ಇವೆಲ್ಲ ಮಾಡಬಾರ್ದಂತ ನನ್ನ ವೈಯಕ್ತಿಕ ಅಭಿಪ್ರಾಯ.
ಈಗ BSY follower group ಅಲ್ಲಿ ಒಂದು ಫೋಟೋ ಹಬ್ಬ ಹರಿದಿನಗಳನ್ನು ನೋಡಿಕೊಂಡು ಜನ ಸೇರಿ ನೋಡ್ಕೊಂಡು ಭಾಷಣ ಮಾಡ್ತಾರೆ, ಇವರಿಂದ ಜನ ಬೆಂಬಲಿಲ್ಲ, ಸುಮ್ಮನೆ ಹಿಂದುತ್ವ ಮಾತಾಡ್ತಾರೆ ಅಂತೇಳಿ ಪೋಸ್ಟ್ ಮಾಡ್ತಾ ಇದ್ದಾರೆ.
ಇಲ್ಲ ಪಾಪ, ನನಗೇನೂ ಇಲ್ಲ ಅಲ್ರಿ. ನನಗೆ ನಮ್ಮ ಪೂಜ್ಯ ತಂದೆಯವ್ರದ್ದೇನು ಮಾಜಿ ಮುಖ್ಯಮಂತ್ರಿ ಇದು ಇಲ್ಲ, ಇಡೀ ಲಿಂಗಾಯತರ ನನ್ನ ಬೆಂಬಲ ಇಲ್ಲ, ಎಲ್ಲ ಅವ್ರಿಗೆ ಮಾರಿಬಿಟ್ಟಾರೆ. ಲಿಂಗಾಯತರು ಮಾರ್ಯಾರ, ಪೂಜ್ಯ ತಂದೆಯವ್ರಂದ್ರೆ ಎಲ್ಲರೂ ಪಾದ ಪೂಜೆ ಮಾಡ್ಲಕತ್ತಾರ, ಅದಕ್ಕೆ ಹಿಂಗೆ ಆಗ್ಲಕತ್ತೈತಿ.
ಮೊನ್ನೆ ಅಮಿತ್ ಶಾ ಅವ್ರು ಭೇಟಿಯಾದಾಗ ಆರ್ ಅಶೋಕ್ ಅವರಿಗೆ ಮತ್ತು ವಿಜೇಂದ್ರ ಅವರು ತರಾಟೆಗೆ ತೆಗೆದುಕೊಂಡ್ರಂತೆ. ನಿಮ್ಮ ಮಾತು ಕೇಳಿ Yatnal ಅವ್ರನ್ನ ಹೊರಗೆ ಹಾಕಿದ್ವಿ, ನೀವು ಬರೀ ಒಂದು ಬೈಟಿಗೆ ಸೀಮಿತ ಆಗಿದ್ರಿ ಟಿವಿಯಾಗ ಬರೋಕೆ, ಆದ್ರೆ ನೀವೇನು ಕೆಲಸ ಮಾಡ್ತಾ ಇಲ್ಲ, ಜನ ಬೆಂಬಲ Yatnal ಅವ್ರು ಕಾಣಿಸ್ತಾ ಇದೆ ಅಂತೇನೋ ಮಾತುಕತೆ ಆಗಿದೆ ಅನ್ನೋ ಮಾಹಿತಿ ಇದೆ. ಏನ್
ಭಾಳ ಸಂತೋಷ, ನೀವು ಮಾಧ್ಯಮದವ್ರೇ ನನಗೆ ಹೇಳಕತ್ತೀರಂದ್ರೆ ಸಂತೋಷ. ಇದನ್ನು ನಾ ಹೇಳಿದ್ದೆ ಅಂದ್ರೆ ಇದು ಫೇಕು, ಬೋಗಸ್ಸು, ಎಲ್ಲ ತನ್ನಂತಾನೇ ವರ್ಣ ಮಾಡ್ಕೋತಾನ. ಇವಂದು ಏನೋ ಅಮಿತ್ ಶಾ ಕ್ಯಾರಿ ಅಂದೆಲ್ಲ, ಅಮಿತ್ ಶಾ ಅವ್ರ ಮನೆಗೆ ಹೋದಾಗ Yatnal ಗೆಟ್ ಔಟ್ ಅಂದ್ರು ಅಂತೇಳಿ ಹೇಳ್ತಿದ್ರು. ಈಗ ನನಗೆ ಅಮಿತ್ ಶಾ ಅವರೇ ಒಬ್ಬರು ಕೇಂದ್ರ ಮಂತ್ರಿ ಮುಂದೆ ಹೇಳ್ಯಾರ, ನನಗೂ ಮಾಹಿತಿ ಬಂದದ.
हम बहुत बड़ा गलती किया कर्नाटक में, ये इनका विजेंद्र का बात सुन के Yatnal को हम पार्टी से बाहर करने का ये बहुत हमारा बहुत कर्नाटक के बारे में बहुत गलती हो गया. ಇದನ್ನು ಅವರೇ ಉಚ್ಚಾರ ಮಾಡ್ಯಾರ, ಜನರಿಗೆ ಗುರ್ತಾಗ್ಲಕತ್ತದೆ. ಇವತ್ತು ಮದ್ದೂರಿನಲ್ಲಿ ನಮ್ಮದೇನು ಲಿಂಗಾಯತರು ಇಲ್ಲ, BJP ಇಲ್ಲ, ಹಿಂದುತ್ವ ಇಲ್ಲ ಅಂತ ನಾವು ತಿಳ್ಕೊಂಡಿದ್ದೀವಿ. ಆದ್ರೆ ನಾವು ಮದ್ದೂರ್ಗೆ ಹೋದ್ಮ್ಯಾಗ ಅನ್ನಿಸ್ತು, ಯಾರಿಗೇನು ರೊಕ್ಕ ಕೊಟ್ಟಿಲ್ಲ, ಪೆಟ್ರೋಲ್ ಹಾಕ್ಸಲ್ಲ, ಡಾಬಾದಾಗ ಊಟ ಕೊಟ್ಟಿಲ್ಲ, ದಾರು ಕೊಟ್ಟಿಲ್ಲ. 15ರಿಂದ 20 ಸಾವಿರ ಯುವಕರು ಕೊಡ್ತಾರಂದ್ರೆ ಇಡೀ ರಾಜಕೀಯ ಎಲ್ಲ ರಾಜಕೀಯ ಪಕ್ಷಗಳು ಇವತ್ತು ಒಂದು ರೀತಿ ಪುನರ್ ಚರ್ಚೆಯನ್ನು ಚಿಂತನೆ ಮಾಡ್ಲಕತ್ತೆ. ಹೆಂಗಂದ್ರೆ ಮೊದಲು ಏನಾಗ್ತಿತ್ತು, ಬರೀ ಒಕ್ಕಲಿಗ ಮುಖ್ಯಮಂತ್ರಿ ಆಗ್ಬೇಕು, ಒಕ್ಕಲಿಗ ಅನ್ಯಾಯ ಆಯಿತು, ಬರೀ ಇದ್ರ ಮ್ಯಾಗನೇ ಎಲೆಕ್ಷನ್ ಆಗ್ತಿತ್ತು ಕಾವೇರಿ ಮೇಲೆ. ಈಗ ಅಲ್ಲಿ ಯುವಕರಿಗೆ ಏನು ಬಂದ್ಬಿಟ್ಟದಂದ್ರೆ, ನಾವು ಹಿಂದೂಗಳು ಎಲ್ಲರೂ ಒಂದಾಗದಿದ್ರೆ ಭಾರತದಲ್ಲಿ ನಾವು ಬರೀ ಅಲ್ಲಿ 4% ಅದಾವ್ರು ಮುಸ್ಲಿಮರು, ಈ ರೀತಿ ಮಾಡ್ತಾರೆ. ನಾಳೆ ಅವರು 20-50% ಆದರೆ ನಮ್ಮ ಜೀವನಾನೇ ಮಾಡೋದಾಗೋದಿಲ್ಲ ಅಂತದ್ದು ಇಡೀ ರಾಜ್ಯದ ಎಲ್ಲ ಹಿಂದೂಗಳಿಗೆ ಒಂದು ಕಲ್ಪನೆ ಬಂದಿದ್ರಿಂದ ಮದ್ದೂರಿನವ್ರು ಮೊದಲೇ ಜಾಗೃತ ಮತದಾರ. ಮಂಡ್ಯದವ್ರು ಯಾವಾಗ ಹೆಂಗೆ ನಿರ್ಣಯ ತಗೋತಾರೆ ಗೊತ್ತಾಗೋದಿಲ್ಲ. ಅಂಬರೀಷ್ ಅವ್ರು ಇದ್ದಾಗ ಅವ್ರ ಮನೆಯವ್ರು ನಿಂತಿದ್ರಲ್ಲ ಸುಮಲತಾ, ಇಂಡಿಪೆಂಡೆಂಟ್ MP hours ಕಳಿಸಿದವರು. ಅದಕ್ಕೆ ಮದ್ದೂರು ಕರ್ನಾಟಕದ ರಾಜಕೀಯ ಒಂದು ಏನು ಚರ್ಚೆ ಅದ ಚಿಂತನೆಯನ್ನೇ ಬುಡಮೇಲೆ ಮಾಡಿಬಿಟ್ಟಿದೆ. ಅಲ್ಲಿ ಅವರೇ ಬರ್ತಾರೆ, BJPಯಲ್ಲಿ ಅಸ್ತಿತ್ವ ಇಲ್ಲ. BJP Hindutva ಇಡೀ ರಾಜ್ಯದಲ್ಲಿ ಜನರು ಬೇಕಾಗೈತೆ. ಆದರೆ ನಮ್ಮಲ್ಲಿರೋ BJP ನಾಯಕರು ಈ ಸಿದ್ದರಾಮಯ್ಯ ಮತ್ತು DK Shivakumar ಜೋಡ ಅಡ್ಜಸ್ಟ್ಮೆಂಟ್ ಮಾಡಿಕೊಂಡು ಪಾರ್ಟಿ ಹಾಳು ಮಾಡಿಲಕತ್ತಾರ ಅನ್ನೋದು ಈಗ ಗುರ್ತಾಗೈತೆ. ಅಲ್ಲಿ ಕುಮಾರಸ್ವಾಮಿ ಅವ್ರನ್ನೂ ವಿಶ್ವಾಸಕ್ಕೆ ತಗೋತಾ ಇಲ್ಲ. ಯಾ ನಿಖಿಲ್ ಕುಮಾರಸ್ವಾಮಿ ಏನೋ ಪಾರ್ಟಿ ಕಟ್ಟದ ಇದ್ದಾರೆ, ಅವ್ರನ್ನೂ ಒಂದು ರೀತಿ ನಾವು ನೋಡಿಕೊಂಡ್ರೆ ಕರ್ನಾಟಕದಲ್ಲಿ ಮುಂದಿನ 2028ಕ್ಕೆ ಇವ್ರೇನು ಗ್ಯಾರಂಟಿ ಹೇಳಿ ಇವರನ್ನು ಬೇಕಾದ ಲೆಕ್ಕ ಹೊಡಿಲಿ ಸಿದ್ದರಾಮಯ್ಯ DK Shivakumar 150 ಗಡಿ ದಾಟ್ತೈತೆ ಕರ್ನಾಟಕದಲ್ಲಿ. ಆ ರೀತಿ ಟ್ರೆಂಡ್ ಚಾಲು. ಜನರಿಗೆ ಬೇಕಾಗಿದ್ದು ಹಿಂದುತ್ವದ ಜೊತೆಗೆ ಅಭಿವೃದ್ಧಿ. ಹಿಂದುತ್ವ ಮುಗಿಸಿ ನಾವು ಸಾಬ್ರಿಗಾಗಿ ಸಾವಿರಾರು ಕೋಟಿ ಕೊಡ್ತೀನಿ, ದಲಿತರದ್ದು 25,000 ಕೋಟಿ, SC STP SC TSPದು 25,000 ಕೋಟಿ ನೀವು ಡೈವರ್ಟ್ ಮಾಡಿ ಗ್ಯಾರಂಟಿಗೆ ಹಾಕಿರಿ. ದಲಿತರ ರೊಕ್ಕ ಎಲ್ಲ ತಿಲ್ಲಾಕತ್ತೀರಿ. ಮುಸ್ಲಿಮರಿಗಿದ್ರೆ ಇದ್ರಾಗ ಬಡ ಏನೋ ಕಾಲನಿಗಳ ಅಭಿವೃದ್ಧಿಗೆ 500 ಮೊನ್ನೆ 439 ಕೋಟಿ ಕೊಟ್ಟಾರೆ. ಅಂದರೆ ಇದು ಎಲ್ಲನೂ ಏನೋ 1 ಕೋಟಿ ರೂಪಾಯಿ ಆಯ್ತಾ ವಿದೇಶಕ್ಕೆ ಅವ್ನು ಕಲೀಲಕ್ಕೆ ಹೋದ್ರು ಅಂದರೆ ಹಿಂದುಳಿದವ್ರು ದಲಿತರ ಮಕ್ಕಳು ಹೋದ್ರಿಲ್ಲ 1 ಕೋಟಿ. ಎಲ್ಲ ನಾಟಕ ಗುರ್ತಾಗಿದೆ. ಅದರಿಂದ ಬದಲಾವಣೆ ಈ ರಾಜ್ಯ ಜನ ಬಯಸ್ಲಕತ್ತಾರೆ.
ಸರ್, ಈಗ ಪ್ರದೀಪ್ ಈಶ್ವರ್ ನಿಮ್ಗೆ ನಾನು ಮಾತಾಡೋ ಪ್ರಾಣಿಗಳ ಜೊತೆ ಮಾತಾಡೋಣ ನೀವು ಹೇಳಿದ್ರಿ, ಆದರೆ ನಾನು ಮಾತ್ರ ಮಾತಾಡೋದು ಪ್ರಾಣಿಗಳ ಜೊತೆ, ವಿಜಯಪುರದ್ದು ಮತ್ತು ಮೈಸೂರದ್ದು ಹೇಳಿದ್ರೆ ಆ ಪ್ರಾಣಿಗಳ ಜೊತೆ ಮಾತಾಡೋದು.
ಏನು ಪ್ರಾಣಿ ಹಾಗೆ ಇರ್ತೈತಲ್ರಿ. ಈಗ ಮಂಗ್ಯಾಗ ತನ್ನ ಮುಂದೆ ಮಂಗ್ಯಾನೇ ಕಾಣಿಸ್ತೈತಿ, ಮಂಗ್ಯಾಗ ಏನು ಬೇರೆ ಕಾಣಿಸ್ತೈತೆ? ಮಂಗ್ಯಾಗ ಮಂಗ್ಯಾನೇ ಕಾಣಿಸ್ತೈತೆ, ಅದು ಮನುಷ್ಯರು ಮಂಗ್ಯಾನಂಗೆ ಕಾಣಿಸ್ತೈತಿ.
ಮುಸ್ಲಿಂ ಕನ್ವರ್ಟ್ ಆಗಿರೋ ತಿಳ್ಕೊರಿ, ಕ್ರಿಶ್ಚಿಯನ್ ಕನ್ವರ್ಟ್ ಆಗಿರೋ ತಿಳ್ಕೊರಿ, ಅಭಿವೃದ್ಧಿ ವಿಚಾರದಾಗ.
ಇಲ್ಲ, ಅದು ಬುದ್ಧಿ ಕಲಿಸ್ತಾರೆ. 2028ಕ್ಕೆ ಅವ್ರು ಮುಸ್ಲಿಂ ಆಗಿ ಮೊದಲೇ ಆಗತ್ತೆ ಹೇಳಿವಲ್ಲ ನಾವು, ಅದು ಆಗಲಿ. ಈಗ ಆಗ್ಯಾರ ಹೇಳ್ಯಾರಲ್ಲ, ಒಳ್ಳೆಯದು. ಮುಂದಿನ ಸಲ ಅವ್ರು ಮುಸ್ಲಿಮರ ಅಟ್ಟೆ ಓಟು ತಗೋಲಿ.